ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಒಂದು ಒಳ್ಳೆಯ ಕಾನ್ಸೆಪ್ಟ್ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ಅದೇನಪ್ಪ ಅಂದರೆ ದಿನನಿತ್ಯ ಬಳಕೆಯಾಗೋ ಪ್ಲಾಸ್ಟಿಕ್, ಇದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ D V G voice Kannada ಚಾನಲ್ಗೆ ತಮ್ಮೆಲ್ಲರಿಗೂ ನಮಸ್ತೆ. ಪ್ಲಾಸ್ಟಿಕ್ ಬಳಕೆ ಎಷ್ಟು ಮಟ್ಟಿಗೆ ಆಗಿದೆ ಅಂದರೆ, ಹಿಂದಿನ ಕಾಲದಲ್ಲೆಲ್ಲ ಹೊರಗೆ ಹೋದರೆ ಚೀಲ ಅವನ್ನೆಲ್ಲ ತಗೊಂಡು ಹೋಗ್ತಿದ್ರು. ಈಗ ಎಲ್ಲಿ ಹೋದ್ರೂ ಹಾಗೆ ಕೈ ಬೀಸ್ಕೊಂಡು ಹೋಗ್ತೀವಿ. ಹೊರಗಿನದ್ದ ತರ್ತಕ್ಕಂಥ ಪ್ಲಾಸ್ಟಿಕ್ ವಸ್ತುಗಳನ್ನ ಒಂದು ಹಾಸ್ಪಿಟಲ್ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಎಲ್ಲ ಕಡೆಗೂ ಮನೆ, ಆಲ್ಮೋಸ್ಟ್ ಅಲ್ಲಿ ಮನೆ ಮನೇಲಿ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ವಸ್ತು ಕವರ್ಗಳನ್ನ ಯೂಸ್ ಮಾಡ್ತೀವಿ, ಎಲ್ಲಂದ್ರಲ್ಲಿ ಬಿಸಾಕ್ತೀವಿ. ತುಂಬ ಇದರಿಂದ ಪರಿಸರ ಹಾನಿ ಆಗ್ತಾ ಇದೆ. ಕೇವಲ ಮನುಷ್ಯನಿಗೋಸ್ಕರ ಅಲ್ಲ, ಮನುಷ್ಯ ಮಾಡೋ ತಪ್ಪಿನಿಂದ ಜಲಚರ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ದನ ಕರುಗಳಿಗೆ, ಎಲ್ಲ ಎಲ್ಲ ಸಕಲ ಜೀವಿಗಳಿಗೂ ಮನುಷ್ಯನ ಮಾಡ್ತಕ್ಕಂಥ ತಪ್ಪಿನಿಂದ ಹಾನಿ ಆಗ್ತಾ ಇದೆ. ಇದನ್ನ ನಾವು ಇವತ್ತು ತಡೆಗಟ್ಟಬೇಕು. ಇದನ್ನ ಕೇವಲ ಸರ್ಕಾರ ಅಷ್ಟೇ ಅಲ್ಲ, ನಾವು ಜನಸಾಮಾನ್ಯರೇ ಇದ್ರ ಬಗ್ಗೆ ಗಮನ ವಹಿಸ್ಬೇಕು ಅಂತಂದೇಳಿ ತಿಳ್ಕೋಬೇಕು. ಏನಪ್ಪ ಈ ಪ್ಲಾಸ್ಟಿಕ್ ವಸ್ತುಗಳನ್ನ ಬಿಟ್ಟರೆ ಬದುಕೇ ಇಲ್ಲ ಅಂತಲ್ಲ, ಪ್ಲಾಸ್ಟಿಕ್ ಬಿಟ್ಟು ಸಾಕಷ್ಟು ವಸ್ತುಗಳಿದಾವೆ. ಇದಕ್ಕೋಸ್ಕರ ನಮ್ಮ ಭಾರತ ಸರ್ಕಾರ ಒಂದು ಮಹತ್ವದ ನಿರ್ಧಾರ ತಗೊಂಡಿದೆ. ಜುಲೈ ಒಂದನೇ ತಾರೀಕಿಂದ ಪ್ಲಾಸ್ಟಿಕ್ ಸಿಂಗಲ್ ಯೂಸ್ಡ್ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಬೇಕು ಅಂತ. ಸಿಂಗಲ್ ಯೂಸ್ಡ್ ಪ್ಲಾಸ್ಟಿಕ್ ಅಂದ್ರೆ ದಿನನಿತ್ಯ ಉಪಯೋಗಿಸಿ ಬಿಸ್ತಾ ಬಿಸಾಕ್ತಕ್ಕಂಥ ಪ್ಲಾಸ್ಟಿಕ್ ವಸ್ತುಗಳು, cups, paper plates, plastic plates, ಈ ಥರ ನಾವೇನು ಯೂಸ್ ಮಾಡ್ತೀವಲ್ಲ ಅವನ್ನೆಲ್ಲನೂ ಬ್ಯಾನ್ ಮಾಡಬೇಕು. ಅದ್ರ ಬದಲಾಗಿ ಪೇಪರ್ ಕಪ್ಗಳನ್ನ ಅಥವಾ ಪಿಂಗಾಣಿ ವಸ್ತುಗಳನ್ನ ಬಳಸಬೇಕು ಅಂತಂದೇಳಿ ಸರ್ ಸರ್ಕಾರ ಎರಡ್ ಸಾವಿರದ ಹದಿನಾರರಲ್ಲಿ ಸಿಂಗಲ್ ಯೂಸ್ಡ್ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಿದೆ. ಅದನ್ನ ಬಳಕೆದಾರರಿಗೆ ಮಾತ್ರ ಅಲ್ಲ, ಅದನ್ನ ಉಪಯೋಗಿಸೋದು, ಆಮದು ಮಾಡೋದು, ರಫ್ತು ಮಾಡೋದು, ಮ್ಯಾನುಫ್ಯಾಕ್ಚರ್ ಮಾಡೋದು ಎಲ್ಲದನ್ನೂ ನಿಷೇಧ ಮಾಡಿದೆ. ಆದರೂ ಕೂಡ ಎಲ್ಲರ ಕಣ್ಣಿಗೆ ಮಣ್ಣೆರಚಿ ಸಾಕಷ್ಟು ಸಿಂಗಲ್ ಯೂಸ್ಡ್ ಪ್ಲಾಸ್ಟಿಕ್ಗಳು ಇವತ್ತಿಗೆ ಬಳಕೆ ಆಗ್ತಾನೆ ಇದ್ದಾವೆ, ಇವತ್ತಿಗೂ ಮಾರಾಟ ಆಗ್ತಾನೆ ಇದ್ದಾವೆ, ಇವತ್ತಿಗೂ ಮ್ಯಾನುಫ್ಯಾಕ್ಚರ್ ಆಗ್ತಾನೆ ಇದ್ದಾವೆ. ಇದನ್ನ ನಾವು ಆದಷ್ಟು ತಡೆಗಟ್ಟಿದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಈ ಎಲ್ಲ ಎಲ್ಲ ಪ್ಲಾಸ್ಟಿಕ್ ಕಲುಷಿತ ಆಗ್ತಿರೋದ್ರಿಂದ ನಾರ್ಮಲ್ ಒಂದು ಪ್ಲಾಸ್ಟಿಕ್ ಲೋಟ, ವಾಟರ್ ಬಾಟಲ್ ಇದು ಕರಗೋದಕ್ಕೆ ಇಪ್ಪತ್ತು ವರ್ಷ ಬೇಕಾಗುತ್ತಂತೆ. ಅದೇ ನಾವು ದಪ್ಪ ಒಂದು ಕ್ಯಾನು ಸ್ವಲ್ಪ ಗಟ್ಟಿ ಪ್ಲಾಸ್ಟಿಕ್ಗಳು ಕರಗೋದಕ್ಕೆ ನಾನ್ನೂರ ಐವತ್ತು ವರ್ಷಗಳೇ ಬೇಕಾಗುತ್ತಂತೆ. ಇವನ್ನೆಲ್ಲ ನಾವು ಪರಿಸರಕ್ಕೆ ಹಾಕಿ ಎಷ್ಟೊಂದು ಸಾಕಷ್ಟು ಹಾನಿಯನ್ನ ಮಾಡ್ತಾ ಇದ್ದೀವಿ. ಇದಕ್ಕೋಸ್ಕರನ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಬಾಂಗ್ಲಾದೇಶ ಪ್ಲಾಸ್ಟಿಕ್ ಅನ್ನ ಮೊದ ಮೊಟ್ಟ ಮೊದಲ ಬಾರಿಗೆ ಬ್ಯಾನ್ ಮಾಡಿ ಹೆಗ್ಗಳಿಕೆಯನ್ನ ತಗೊಂಡಿದೆ. ನಮ್ಮ ಭಾರತ ಸರ್ಕಾರ ಕೂಡ ಎರಡ್ ಸಾವಿರದ ಹದಿನಾರಲ್ಲಿ ಬ್ಯಾನ್ ಮಾಡಿದೆ. ನಮ್ಮ ಭಾರತ ಸರ್ಕಾರ ತಗೊಂಡ ನಿರ್ಧಾರಕ್ಕೆ ನೂರಾರು ದೇಶಗಳು ಸಪೋರ್ಟ್ ಮಾಡಿದ್ದೀವಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೀನಾ ಸಾರಿ ಕೆನಡಾ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೀನಾ ದೇಶ ಕೂಡ ನಾವು ಸಿಂಗಲ್ ಯೂಸ್ಡ್ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡ್ತೀವಿ ಅಂತಂದೇಳಿ ಅವರು ಕೂಡ ಬ್ಯಾನ್ ಮಾಡಿದ್ದಾರೆ. ಆದ್ರೂ ಕೂಡ ಇವತ್ತು ಪ್ಲಾ ಪ್ಲಾಸ್ಟಿಕ್ ಯೂಸ್ ಮಾಡೋದು ನಿಂತಿಲ್ಲ. ಇನ್ನಾದ್ರೂ ಪ್ಲಾಸ್ಟಿಕ್ ಯೂಸ್ ಮಾಡೋದು ನಿಲ್ಬೇಕು. ಎಲ್ಲಾ ಕಡೆಗೆ ಕಸದ ರಾಶಿಗಳಿರ್ತವೆ. ಎಲ್ಲಿ ನೋಡಿ ನೀವು ಒಂದು ಸಿಟಿ, ಒಂದು ಹಳ್ಳಿ, ಎಲ್ಲೇ ಹೋಗ್ರಿ, ಯಾವ ಕಡೆ ಕಣ್ಣಾಯಿಸಿದ್ರು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಕವರಿಂದ ಒಂದು ಕಸದ ತೊಟ್ಟಿನೇ ಇರುತ್ತೆ, ಅಲ್ಲೆಲ್ಲ ಪ್ಲಾಸ್ಟಿಕ್ ಇರುತ್ತೆ. ಇದರಿಂದ ಸಾಕಷ್ಟು ದನಕರುಗಳು ಹುಲ್ಲನ್ನು ಮೇಯ್ಬೇಕಾದ್ರೆ ಬಾಯಿಂದ ಅದನ್ನು ತಿಂದು ಎಷ್ಟೋ ಪ್ರಾಣಿಗಳು ಜೀವ ಕಳ್ಕೊಂಡಿರ್ತಕ್ಕಂಥ ಉದಾಹರಣೆ ಇದೆ. ಈ ಪ್ಲಾಸ್ಟಿಕ್ ಅನ್ನ ಆದಷ್ಟು ಬ್ಯಾನ್ ಮಾಡಬೇಕು ಅಂತಂದೇಳಿ ನಾವೆಲ್ಲರೂ ತಿಳ್ಕೊಬೇಕು. ಈ ಮೊದಲು ಈ ಪ್ಲಾಸ್ಟಿಕ್ ಹೆಂಗ್ ಹುಟ್ಕಂತಂದ್ರೆ ಸಾವಿರದ ಎಂಟುನೂರ ಐವತ್ತಾರಲ್ಲಿ ಅಲೆಕ್ಸಾಂಡರ್ ಎಂಬ ವ್ಯಕ್ತಿ ಲಂಡನ್ನಲ್ಲಿ ಇದನ್ನ ಕಂಡುಹಿಡಿತಾರೆ. ಅದು ನಮ್ಮ ಭಾರತಕ್ಕೆ ಸಾವಿರದ ಒಂಬೈನೂರ ನಲ್ವತ್ತರಲ್ಲಿ ಬರುತ್ತೆ. ಆಗ ಅಷ್ಟೊಂದು ಜನರಿಗೆ ಗೊತ್ತಾಗಲ್ಲ, ಮೊದಲು ಮೊದಲು ಏನೂ ನಮ್ಮ ಭಾರತೀಯರಿಗೆ ಗೊತ್ತಿರಲ್ಲ. ಸಾವಿರದ ಒಂಬೈನೂರ ಅರವತ್ತರಿಂದ ಎಪ್ಪತ್ತರೊಳಗೆ ಈ ಪ್ಲಾಸ್ಟಿಕ್ ಅನ್ನೋ ಮಾಯೆ ಇಡೀ ನಮ್ಮ ಭಾರತ ದೇಶನೇ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಇವತ್ತು ಅದಿಲ್ಲದೆ ನಾವು ಬದುಕಕ್ ಆಗೋದೇ ಇಲ್ಲ ಅನ್ನೋ ಮಟ್ಟಿಗೆ ತಲುಪಿದೀವಿ. ಸರ್ಕಾರ ಎಷ್ಟೇ ಕೂಗಿದ್ರು, ಅಧಿಕಾರಿಗಳು ಎಷ್ಟೇ ಬಂದು ಹೇಳಿದ್ರು, ಪೌರ ಕಾರ್ಮಿಕರು ಬಂದು ಎಲ್ಲಾ ಕ್ಲೀನ್ ಮಾಡಿ ಹೋಗ್ತಾರೆ, ಮತ್ತು ನಾವು ಪ್ಲಾಸ್ಟಿಕ್ ಅನ್ನ ಅಲ್ಲೆಂದ್ರಲ್ಲಿ ಅಲ್ಲಂದ್ರಲ್ಲಿ ಬಿಸಾಕ್ತಾನೆ ಇರ್ತೀವಿ. ಈ ಪ್ಲಾಸ್ಟಿಕ್ ಮುಕ್ತ ದೇಶ ಆಗದೆ ಹೊರತು ನಮ್ಮ ಮುಂದಿನ ಪೀಳಿಗೆ ಬಹಳ ಸಮಸ್ಯೆನ ಎದುರಿಸ್ಬೇಕಾಗುತ್ತೆ. ಆದಷ್ಟು ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡೋದನ್ನ ನಾವು ನಿಲ್ಸೋಣ, ನೀವು ನಿಲ್ಸೋಣ. ಆದಷ್ಟು ಎಲ್ಲರೂ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಿ ಬಟ್ಟೆ ಮನೆಯಿಂದ ಬಟ್ಟೆ ಚೀಲಗಳನ್ನ ತಗೊಂಡು ಮನೇಲಿ ತರಕಾರಿ ತರೋದು, ಆ ರೇಷನ್ ತರೋದು, ನಮ್ಮ ಮನೆಯ ವಸ್ತುಗಳನ್ನು ಉಪಯೋಗಿಸೋಣ. ಯಾಕಂದ್ರೆ ಅದು ಕೇವಲ ನಮಿಗಷ್ಟೇ ಅಲ್ಲ, ನಮ್ಮ ಮಕ್ಳಿಗಷ್ಟೇ ಅಲ್ಲ, ಪರಿಸರಕ್ಕೂ ಕೂಡ ಹಾನಿ, ನಾವು ಸಾಕಿದ ಪ್ರಾಣಿಗಳಿಗೂ ಹಾನಿ. ಪ್ರಾಣಿ ಪಕ್ಷಿಗಳು ನಾವು ಮಾಡೋ ಒಂದು ಸಣ್ಣ ತಪ್ಪು ಇಡೀ ದೇಶದ ಎಲ್ಲಾ ಪ್ರಾಣಿ ಪಕ್ಷಿಗಳನ್ನು ಸಹ ತುಂಬಾ ದುರಂತದ ಅಂಚಿಗೆ ತಗೊಂಡು ಹೋಗ್ತಾ ಇದೀವಿ. ದಯವಿಟ್ಟು ಪ್ಲಾಸ್ಟಿಕ್ ಬ್ಯಾನ್ ಮಾಡ್ರಿ. ಸರ್ಕಾರದ ಜೊತೆಗೆ, ಅಧಿಕಾರಿಗಳ ಜೊತೆಗೆ ಜನಸಾಮಾನ್ಯರು ಕೈ ಜೋಡಿಸಿ ಅಂತಂದು ಹೇಳಿ ನಾವು ನಮ್ಮ ವಾಹಿನಿ ಮುಖಾಂತರ ಕೇಳ್ಕೊಂತೀವಿ. ನಮಸ್ಕಾರ.